ಏನೋ ಮುಖ್ಯಮಂತ್ರಿಗಳು ಅದೇನೋ ಒಂದು SIT ಅಂತ ಅದು ನಮಗೆ ಗೊತ್ತಾಯ್ತಾ ಇಲ್ಲ. ಇದರಲ್ಲಿ ನಾವು ಮೇಲ್ನೋಟಕ್ಕೆ ದಕ್ಷತೆಯನ್ನು ಕೆಲಸ ಮಾಡಿದ್ದಾರೆ ಅಂತ ಅನ್ಕೋತೀವಿ. ಆದರೆ ಇನ್ನೊಂದು ಕೇಸಲ್ಲಿ SIT ಏನು ಮಾಡ್ತು ಅನ್ನೋದು ನನಗೆ ಸ್ವತಃ ಅನುಭವ. ಅದಿರಲಿ, ಇದನ್ನು ಖಂಡಿಸಿ ನಾಳೆ ಮಂಡ್ಯದಿಂದ ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರು ಪುಟ್ಟರಾಜು ಅವರು, ಅವ್ರ ಜೊತೆಯಲ್ಲಿ ಒಂದು 200 ಕಾರು ಭಕ್ತಾದಿಗಳು ಇಲ್ವಾಲ್ದಲ್ಲಿ ಬಂದು ಜಾಯಿನ್ ಆಯ್ತಾರೆ. ಇಲ್ಲಿ ನಮ್ಮ ಚೆಲುವೇಗೌಡರು, ಮಾಜಿ ಮಹಾಪೌರರುಗಳು, ನಗರ ಪಾಲಿಕಾ ಸದಸ್ಯರು, ಇದು ಪಕ್ಷಾತೀತ. ಆದರೆ ಕುಮಾರಣ್ಣರವರು ಕೂಡ ಈ ವಿಚಾರವಾಗಿ ನೊಂದ್ಕೊಂಡಿದ್ದಾರೆ. ನಮ್ಮ MLC ಮಂಜೇಗೌಡರು, ಇನ್ನೊಬ್ಬರು ವಿವೇಕಾನಂದವರು, ಮತ್ತು ನಮ್ಮ ಪಿರಿಯಾಪಟ್ಟಣ ಮಾದೇವಣ್ಣ, ಇನ್ನೂ ಅನೇಕರು ನಮ್ಮ ಚೌಲ್ಟ್ರಿ ಹತ್ರ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನಾಳೆ ಬೆಳಗ್ಗೆ 5 ಗಂಟೆಗೆ ಅಲ್ಲಿಂದ ಇಲ್ವಾಲ್ದಲ್ಲಿ ಪುಟ್ಟರಾಜಣ್ಣವ್ರ ಟೀಮ್ ಜಾಯಿನ್ ಆಗುತ್ತೆ. ಅಲ್ಲಿಂದ KR ನಗರ ಹೋಗಿ ಹರದನಹಳ್ಳಿ ಮೇಲೆ ಶನಿವಾರ ಸಂತೆಯಲ್ಲಿ ಉಪಹಾರ, ದೇವರ ದರ್ಶನವನ್ನು ಮಾಡಿ ಬರುವಂಥದ್ದು. ಆದರೆ ನಮ್ಮ ಒತ್ತಾಯ, ಈ ರೀತಿಯ ಕಿಡಿಗೇಡಿಗಳು ಯಾರಿದ್ದಾರೆ ನಿರ್ದಾಕ್ಷಿಣ್ಯವಾದಂಥ ಕ್ರಮ ಆಗಬೇಕು ಅಂಥೇಳಿ. ನೀವು ಬೇರೆ ಬೇರೆ ವಿಚಾರಗಳಿಗೆ ಬಿಲ್ ತತ್ತಿರಲ್ಲ, ಇದನ್ನು ಕೂಡ ಒಂದು ಹೊಸ ಕಾಯ್ದೆಯನ್ನು ತಗೊಬನ್ನಿ. ಒಂದು ಕೇಸ್ ಹಾಕೋದು, ಬೇಲ್ ಮೇಲೆ ಆಚೆ ಬರೋದು, ಇದು ಸರಿಯಲ್ಲ ಅಂಥೇಳಿ. ಇನ್ನೂ ಕರ್ನಾಟಕ ಇಷ್ಟು, ಅದರಲ್ಲೂ ಭಾರತ ದೇಶ ನೆಮ್ಮದಿಯಾಗಿದೆ ಅಂತ ಅಂದರೆ ಅನೇಕ ಧಾರ್ಮಿಕ ಸ್ವಾಮೀಜಿಗಳು ಭಾಳ ಒಳ್ಳೆಯವರಿದ್ದಾರೆ. ಈ ರೀತಿ ಧಾರ್ಮಿಕ ಕ್ಷೇತ್ರಗಳು, ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಭಕ್ತಾದಿಗಳು, ಇವರೆಲ್ಲರ ತ್ಯಾಗದ ಶ್ರಮದಿಂದ ಇವತ್ತು ನಾವೆಲ್ಲ ನೆಮ್ಮದಿಯಾಗಿದ್ದೀವಿ. ಆ ಕಾರಣದಿಂದ ನಾಳೆ ಯಾರು ಏನೇ ಟೀಕೆ ಮಾಡಿದ್ರು, ಎಂತೆಂಥ ಸಂದರ್ಭದಲ್ಲಿ ನಾವು ರಾಜ.